ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ಡೆಬ್ಯೂ ಮಾಡಲಿದ್ದಾನೆ ಮೂವತ್ಮೂರು ವರ್ಷದ ಅಪಾಯಕಾರಿಯಾದ ಬೌಲರ್. ಬುಮ್ರಾ ಬದಲು ತಂಡದಲ್ಲಿ ಸ್ಥಾನ ರಾತ್ರೋರಾತ್ರಿ ಬದಲಾಯಿತು ಅದೃಷ್ಟ. ಈತನನ್ನ ಕಂಡು ನಡುಗುತ್ತಿದೆ ಇಡೀ ಆಂಗ್ಲ ಪಡೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ವಿರುದ್ಧದ ಎರಡನೇ ಓಡಿಐ ಪಂದ್ಯದಲ್ಲಿ ಡೆಬ್ಯೂ ಮಾಡಲಿರುವ ಆ ಭಾರತದ ಸ್ಟಾರ್ ಆಟಗಾರನಾದ್ರೂ ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಎರಡನೇ ಓಡಿಐ ಪಂದ್ಯವು ಇದೇ ಫೆಬ್ರವರಿ ಒಂಬತ್ತರಂದು ಕಟಕ್ನ ಬಾರಾಬತಿ ಅಂಗಳದಲ್ಲಿ ನಡೆಯಲಿದೆ ಸ್ನೇಹಿತರೆ. ಇಂಡೋ ಹಾಗೂ ಇಂಗ್ಲೆಂಡ್ ನಡುವಿನ ಎರಡನೇ ಓಡಿಐ ಪಂದ್ಯವು ನಾಳೆ ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ನಾಗ್ಪುರದಲ್ಲಿ ನಡೆದ ಉಭಯ ತಂಡಗಳ ನಡುವಿನ ಮೊದಲ ಏಕದಿನ ಪಂದ್ಯವನ್ನ ಟೀಂ ಇಂಡಿಯಾವು ಭರ್ಜರಿಯಾಗಿ ನಾಲ್ಕು ವಿಕೆಟ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಸರಣಿಯನ್ನ ಗೆಲುವಿನೊಂದಿಗೆ ಶುರು ಮಾಡಿದೆ. ಇದಲ್ಲದೆ ಈ ಹಂತದಲ್ಲಿ ಟೀಂ ಇಂಡಿಯಾವು ಸರಣಿಯಲ್ಲಿ ಒಂದು ಮತ್ತು ಸೊನ್ನೆಯ ಮುನ್ನಡೆಯನ್ನ ಪಡೆದುಕೊಂಡಿದೆ. ಇದೀಗ ಎರಡನೇ ಓಡಿಐ ಪಂದ್ಯವನ್ನ ಗೆದ್ದುಕೊಳ್ಳುವ ಮೂಲಕ ಸರಣಿಯನ್ನ ಇನ್ನೊಂದು ಪಂದ್ಯ ಬಾಕಿ ಇರುವಾಗಲೇ ಗೆದ್ದುಕೊಳ್ಳಲು ಎದುರು ನೋಡುತ್ತಿದೆ. ಅತ್ತ ಇಂಗ್ಲೆಂಡ್ ತಂಡ ಸರಣಿಯನ್ನ ಒಂದು ಮತ್ತು ಒಂದು ಅಂತರದಿಂದ ಸಮಬಲಗೊಳಿಸಲು ಎರಡನೇ ಪಂದ್ಯವನ್ನ ಹೋರಾಟ ನಡೆಸಲಿದೆ ಸ್ನೇಹಿತರೆ. ಇನ್ನು ಬರೋಬ್ಬರಿ ಆರು ವರ್ಷಗಳ ನಂತರ ಕಟಕ್ ಅಂಗಳದಲ್ಲಿ Team india ಓಡಿಐ ಪಂದ್ಯವನ್ನ ಆಡುತ್ತಿದೆ ಸ್ನೇಹಿತರೆ. ಭಾರತ ತಂಡ ಕೊನೆಯ ಬಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ಇಂಗ್ಲೆಂಡ್ ವಿರುದ್ಧ ಕಟಕ್ ಅಂಗಳದಲ್ಲಿ ಓಡಿಐ ಪಂದ್ಯವನ್ನ ಆಡಿತ್ತು. ಈ ಪಂದ್ಯವನ್ನ Team india ಹದಿನೈದು ರನ್ಗಳಿಂದ ಗೆದ್ದುಕೊಂಡಿತು ಮತ್ತು ಕಟಕ್ ಅಂಗಳದಲ್ಲಿ ಇದುವರೆಗೂ Team india ಹತ್ತು ಓಡಿಐ ಪಂದ್ಯಗಳನ್ನ ಆಡಿದೆ. ಈ ವೇಳೆ ಆರು ಪಂದ್ಯಗಳನ್ನ ಗೆದ್ದುಕೊಂಡರೆ ಇನ್ನುಳಿದ ನಾಲ್ಕು ಪಂದ್ಯಗಳಲ್ಲಿ ಸೋಲು ಕಂಡಿದೆ ಸ್ನೇಹಿತರೆ. ಮತ್ತು ನಾಗ್ಪುರದಲ್ಲಿ ನಡೆದ ಮೊದಲ ಏಕದಿನ ಪಂದ್ಯದಲ್ಲಿ Team india ತಂಡದ ಪರ ಯಶಸ್ವಿ ಜೈಸ್ವಾಲ್ ಮತ್ತು ಹರ್ಷಿತ್ ರಾಣಾ ಓಡಿಐ ಕ್ರಿಕೆಟ್ನಲ್ಲಿ ಭಾರತ ತಂಡದ ಪರ ಡೆಬ್ಯೂ ಮಾಡಿದರು. ಇದೀಗ ಎರಡನೇ ಓಡಿಐ ಪಂದ್ಯದಲ್ಲಿಯೂ ಟೀಂ ಇಂಡಿಯಾದ ಮತ್ತೋರ್ವ ಸ್ಟಾರ್ ಆಟಗಾರ ಪಾದಾರ್ಪಣೆ ಮಾಡಲಿದ್ದಾರೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆ ಆಟಗಾರ ಬೇರೆ ಯಾರೂ ಅಲ್ಲ, ಅವರೇ ಸ್ಪಿನ್ ಮಾಂತ್ರಿಕ Varun Chakravarthy. Jasprit Bumrah ಅವರ ಬದಲಿಯಾಗಿ ತಂಡಕ್ಕೆ ದಿಢೀರ್ ಆಗಿ ಎಂಟ್ರಿ ಕೊಟ್ಟಿರುವ Varun Chakravarthy ಇದೀಗ ಇಂಗ್ಲೆಂಡ್ ವಿರುದ್ಧದ ಎರಡನೇ ಓಡಿಐ ಪಂದ್ಯದ ಮೂಲಕ ಓಡಿಐ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಲಿದ್ದಾರೆ ಸ್ನೇಹಿತರೆ. ಈಗಾಗಲೇ ಕಳೆದ ಇಂಗ್ಲೆಂಡ್ ವಿರುದ್ಧ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಇಂಪ್ರೆಸಿವ್ ಆಟವನ್ನು ಆಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ Varun Chakravarthy. ಕಳೆದ ಇಂಗ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಆಡಿದ ಐದು ಪಂದ್ಯಗಳಿಂದ ಹದಿನಾಲ್ಕು ವಿಕೆಟ್ಗಳನ್ನು ಕಬಳಿಸುವುದರೊಂದಿಗೆ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಕೂಡ ಬಾಚಿಕೊಂಡಿದ್ದಾರೆ ಸ್ನೇಹಿತರೆ. ಇದೀಗ ಓಡಿಐ ಕ್ರಿಕೆಟ್ನಲ್ಲಿಯೂ ಚಕ್ರವರ್ತಿ ತಮ್ಮ ಕಮಾಲ್ ತೋರಿಸಲು ಎದುರು ನೋಡುತ್ತಿದ್ದಾರೆ ಸ್ನೇಹಿತರೆ. ಇದಲ್ಲದೆ ಇವರ ಬಳಿ ವೆರೈಟಿ ಆಫ್ ಸ್ಪಿನ್ ಬಾಲ್ಗಳು ಇವೆ. ಇದರಿಂದಾಗಿ ಇದೀಗ ಆಂಗ್ಲ ಪಡೆ ಭಯಭೀತವಾಗಿದೆ ಅಂತಾನೆ ಹೇಳಬಹುದು ಬಂಧುಗಳೇ. ನೋಡಿದ್ರ, ಇಂಗ್ಲೆಂಡ್ ವಿರುದ್ಧದ ಎರಡನೇ ಓಡಿಐ ಪಂದ್ಯದಲ್ಲಿ Team india ತಂಡದ ಪರ ಡೆಬ್ಯೂ ಮಾಡಲಿರುವ ಆ ಅಪಾಯಕಾರಿಯಾದ ಬೌಲರ್ ಯಾರು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.